ಮಳೆರಾಯ ಉತ್ತರ ಕರ್ನಾಟಕದ ಜನತೆಗೆ ಗಾಯದ ಮೇಲೆ ಮತ್ತೆ ಬರೆ ಮಾಡಿದ್ದಾನೆ. ಒಂದು ನವರಾತ್ರಿ ಹಬ್ಬದ ಆಚರಣೆಯಲ್ಲಿ ತೇಲ್ಬೇಕಾಗಿದ್ದಂತ ಜನ ಪ್ರವಾಹದಲ್ಲಿ ಮುಳುಗಿ ಹೋಗಿದ್ದಾರೆ. ಇನ್ನು ಮಹಾರಾಷ್ಟ್ರದಲ್ಲಿ ಸುರಿಯುತ್ತಿರುವ ಮಳೆ ಉತ್ತರ ಕರ್ನಾಟಕವನ್ನು ಕೂಡ ತಲ್ಲಣಗೊಳಿಸಿದೆ. ಇನ್ನು ಮಹಾರಾಷ್ಟ್ರದಲ್ಲಿ ಮಳೆಯಿಂದಾಗಿ ಉತ್ತರ ಕರ್ನಾಟಕದ ಜನ ಅದರ ಎಫೆಕ್ಟ್ ಕೂಡ ಅನುಭವಿಸುವಂತಾಗಿದೆ. ಮಹಾರಾಷ್ಟ್ರದಲ್ಲಿ ಭಾರಿ ಮಳೆ ಆಗ್ತಿರೋ ಕಾರಣ ಡ್ಯಾಂಗಳಿಂದ ಭೀಮಾ ನದಿಗೆ ಅಪಾರ ಪ್ರಮಾಣದ ನೀರು ಕೂಡ ಬಿಡಲಾಗ್ತದೆ. ಇನ್ನು ನಿನ್ನೆ ರಾತ್ರಿ ಸೀನಾ ನದಿಯ ಡ್ಯಾಂನಿಂದ ಎರಡು ಲಕ್ಷದ ಅರವತ್ಮೂರು ಸಾವಿರ ಐದುನೂರು ಕ್ಯೂಸೆಕ್ ನೀರು ಭೀಮಾ ನದಿಗೆ ಹರಿಸಲಾಗ್ತದೆ. ಇತ್ತ ನೀರು ನದಿಯ ಜಲಾಶಯದಿಂದ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಐದುನೂರ ಮೂವತ್ತೆರಡು ಕ್ಯೂಸೆಕ್ ನೀರು ಭೀಮಾ ನದಿಗೆ ಬಂದು ಸೇರ್ತಿದೆ. ಇನ್ನು ಇದರಿಂದ ಭೀಮಾ ಪಾತ್ರದಲ್ಲಿ ಮತ್ತಷ್ಟು ಆತಂಕ ಉಲ್ಬಣವಾಗಿದೆ. ಭೀಮಾ ನದಿಗೆ ಅಪಾರ ನೀರು ಬಿಟ್ಟಿರುವ ಕಾರಣ ಮತ್ತೆ ಕರ್ನಾಟಕ ಮಹಾರಾಷ್ಟ್ರ ಹೆದ್ದಾರಿ ಬಂದ್ ಕೂಡ ಮಾಡಲಾಗಿದೆ. ಇನ್ನು ಮೊನ್ನೆ ಪ್ರವಾಹ ತೆಗೆದಂತ ಹಿನ್ನೆಲೆ ಹುಬ್ಬಳ್ಳಿ ಹೊಸಪೇಟೆಯಿಂದ ಸಂಪರ್ಕಿಸುವಂತ ಸೋಲಾಪುರ್ ರಾಷ್ಟ್ರೀಯ ಹೆದ್ದಾರಿ ಸಂಚಾರ ಕೂಡ ಆರಂಭವಾಗಿತ್ತು. ಇನ್ನು ಮತ್ತೆ ಪ್ರವಾಹದ ಹೆಚ್ಚಾದ ಹಿನ್ನೆಲೆ ವಿಜಯಪುರ ಮಾರ್ಗವಾಗಿ ಸೋಲಾಪುರ್ ಸಂಪರ್ಕಿಸುವಂತಹ ರಾಷ್ಟ್ರೀಯ ಹೆದ್ದಾರಿ ಈಗ ಬಂದಾಗಿದೆ. ಇನ್ನು ಮಹಾರಾಷ್ಟ್ರದಿಂದ ಮತ್ತೆ ನೀರು ಬಿಟ್ಟಿರುವ ಕಾರಣ Kalaburgi ಜಿಲ್ಲೆಯ ಭೀಮಾ ನದಿ ರಕ್ಕಸ ರೂಪ ತಾಳಿದೆ. ಪ್ರವಾಹ ಸೃಷ್ಟಿಸಿ ಅಬ್ಬರಿಸಿ ಬೊಬ್ಬರಿತಿರುವಂತಹ ಭೀಮಾ ನದಿ ಮತ್ತೆ ಗಾಣಗಾಪುರದ ಸಂಗಮ ಕ್ಷೇತ್ರ ಮತ್ತೆ ಜಲ ದಿಗ್ಬಂಧನ ಹಾಕಿದ್ದು ಸ್ನಾನಘಟ್ಟ ಪಾರಾಯಣ ಸ್ಥಳ ಮುಳುಗಡೆ ಆಗಿದೆ. ಇನ್ನು ಭೀಮಾ ನದಿ ಅಬ್ಬರಕ್ಕೆ ಅಫಜಲ್ಪುರ್ ತಾಲೂಕಿನ ಗ್ರಾಮಗಳು ಕೂಡ ತತ್ತರಿಸಿ ಹೋಗಿದ್ದು, ಗಾಣಗಾಪುರ ಗ್ರಾಮದ ಕಾಳಜಿ ಕೇಂದ್ರಕ್ಕೆ ಬಿಜೆಪಿ ನಿಯೋಗ ಭೇಟಿ ಕೊಟ್ಟು ಪರಿಶೀಲನೆ ಕೂಡ ನಡೆಸಿದೆ. ಇನ್ನು ರಾಜ್ಯ ಬಿಜೆಪಿ ಸಾರಥಿ ಬಿವೈ ವಿಜಯೇಂದ್ರ ನೇತೃತ್ವದಲ್ಲಿ ಸಂತ್ರಸ್ತರಿಗೆ ಬೆಡ್ಶೀಟ್ ಹಂಚಿ ಅವರ ಯೋಗಕ್ಷೇಮವನ್ನು ವಿಚಾರಿಸಿದರು. ಇತ್ತ ಸಂಸದ ಗೋವಿಂದ ಕಾರಜೋಳ ಕೂಡ ಭೀಮಾ ಅಮರ್ಜ ಸೇತುವೆ ಮುಳುಗಡೆ ಸ್ಥಳಕ್ಕೆ ಭೇಟಿ ನೀಡಿ ವೀಕ್ಷಣೆಯನ್ನ ಮಾಡಿದರು. ಇನ್ನು ವಿಪಕ್ಷಗಳ ಟೀಕೆಗೆ ಎಚ್ಚೆತ್ತ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಅತಿವೃಷ್ಟಿಯಿಂದ ಹಾನಿಗೊಳಗಾದಂತ Kalaburgi ಪ್ರದೇಶಗಳಿಗೆ ಇಂದು ಭೇಟಿ ನೀಡಲಿದ್ದಾರೆ. ಅದೇನೇ ಇರಲಿ, ಅಬ್ಬರಿಸುತ್ತಿರೋ ಮಳೆ ಅನೇಕರ ಬದುಕನ್ನು ಇಲ್ಲಿ ಮುಳುಗಿಸಿಬಿಟ್ಟಿದೆ. ಇನ್ನು ಇದರಿಂದ ನಮಗೆ ಮುಕ್ತಿ ಯಾವಾಗ ತಂದೆ ಅಂತ ಜನ ಆಕಾಶ ಕಡೆ ನೋಡಿ ಬೇಡುವಂತಾಗಿದೆ.